الذين أنعمت عليهم غير المغضوب عليهم ولا الضالين. آمين. بسم الله الرحمن الرحيم. الله لا إله إلا يشفع عنده إلا بإذنه يعلم ما بين أيديهم وما خلفهم ولا يحيطون به شيء من علمه إلا بما شاء. وسع كرسيه السماوات والأرض ولا يؤوده حفظهما وهو العلي العظيم. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل وسلم على شفيعنا ونبينا مولانا محمد وآله وسلم. لا حول ولا قوة إلا بالله العظيم. سبحان ربك رب العزة عما يصفون وسلام على المرسلين والحمد لله رب العالمين.
ದೋಸ್ತರ ಹೌ ದಿನ್, ನಾರ್ಸಾವಲಿ ಕಿ ದೋಸ್ತರ ಹೌ ದಿನ್.
ಮುಖಂಡರ.
ಹೇಳ್ರಿ.
ಫಾತೆ ಆದ ಗಳಕ್ಕ.
ಹ್ಞೂ.
ನನ್ನ ಹೆಸರು ದೀನ್ ಹಾಕಕ್ಕೆ ಜನರಿಗೆ ಬಾಯ ಬರೋದು. ಮತ್ತು ಅದರಂತೆ ಈ ವರ್ಷ moharam ಎಲ್ಲ ಊರಾಗ ಮಾಡಿ ತೋರಿಸ್ಬಿಡ್ತೀನಪ್ಪ.
ದೀನ್ ಹಾಕ್ತೀವಿ ತಗೋರಿ, ಹೊಳ್ಳಿ ಹಾಕ್ತೀವಿ ಮತ್ತೆ ಬೇಕಾರೆ ಹಾಕಂದ್ರಿ. ಏನೋ ಇದನ್ನು ಮಾಡ್ತಾರೆ. ದೀನ್ ಹಾಕ್ರಿಪ್ಪ, ಇನ್ನು ಎಣ್ಣೆ ಎರಡು ಸಲ ಹಾಕ್ರಿ. ಬೇಡ.
ನನ್ನ ತತ್ವ ಏನೈತಿ? ಫಾತೆ ಆದಗಳಕ್ಕ.
ಹಾಂ, ದೀನ್ ಹಾಕ್ಬೇಕು ರೀ.
ನಾ ಕುಣ್ಕೊಂತ ಬರ್ಬೇಕಿಲ್ಲ ಇವನ್ ಮೈಯಾಗ.
ಹೌದು ರೀ, ಬರ್ಬೇಕು.
ಮತ್ತು ನೀವ ಕೆಡವಿದ್ರೆ ನನಗೆ ಉಲ್ಲಾಸ ಹೆಂಗ ಆಗ್ಬೇಕಪ್ಪ? ಉಲ್ಲಾಸ ಬಾ. Hebballi muharram. ಮೊದಲು ನಾನು ಊರದ್ದು ಹೇಳ್ಬೇಕಲ್ಲಪ್ಪ.
ಹಾಂ, ಹೇಳ್ರಿ.
Hebballi muharram ಗದ್ದಲ ಭಾಳ. ಭಾಳ ಅದ್ದೂರಿಲಿಂದ ನನ್ನ ಜಾತ್ರೆ ಮಾಡ್ಬೇಕು.
ಎಲ್ಲರೂ ಶಾಂತಿ ರೀತಿಯಿಂದ moharam ಹಬ್ಬ ಆಚರಿಸ್ಬೇಕು hebballi ಊರಾಗ. ಈಗ ಯಾರೊಬ್ಬರು ಇಲ್ಲಿ hebballi ಕಮಿಟಿಯರು ಒಬ್ಬರು ಇಲ್ಲ. ಈಗ ನೀನ ಮುಲ್ಲ ಏನಾದರೂ ಇಷ್ಟು ಪೆಂಡಿ ಗಂಟು ಕಟ್ಟಿ ನಿನ್ನ ತಲೆ ಮ್ಯಾಗ ಹೊರ್ಸಕತ್ತೀನಿ,
ಬರ್ತಾರೆ ಬರ್ತಾರೆ, ನಾಳೆ ಗುಡ್ಲಿ
ಅದನ್ನು ಹೊತ್ಕೋಬೇಕ,
ಎಲ್ಲರೂ ಬರ್ತಾರೆ.
ಹೊತ್ಕೋಬೇಕು. ಪದ್ಧತಿ ಸೇರಿ moharam ಮಾಡ್ಬೇಕು.
ಹ್ಞೂ
ಬಂದಂಥ ಭಕ್ತರನ್ನ
ಹ್ಞೂ
ಎಲ್ಲ ಥರದಿಂದ ಶಾಂತಿಯಿಂದ ಕಾಪಾಡಿ ಅವ್ರನ್ನ ಸನ್ಮಾನ ಮಾಡಿ ಕಳಿಸ್ಬೇಕು. ಈ ಪರಸ್ಥಳ ದೇವರು ಹೊರುವಾರು ದೇವ್ರು ಹೇಳೋ ಕುದುರೆಗಳು ಇಷ್ಟರು ಬರ್ಬೇಕಿಲ್ಲಿ.
ಬರ್ರಿ, ಯಾರ್ಯಾರು ಅವರು ಕುದುರೆಗಳು ಯಾರಾದ್ರಿ?
ಬರ್ರಿಪ್ಪ, ಅಷ್ಟ್ರು ಬರ್ರಿ. ಸ್ವಲ್ಪ ನೀವು ಹಿಂದೆ ಸರಿದು ಬಿಡ್ಬೇಕ್ರಿ, ಕುದುರೆ ಇಲ್ದವ್ರು ಸರಿ ಬರ್ರಿ. ಹಾಂ, ನಿಂದ್ರಿ, ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ. ದೇವ್ರ ಹಿಡಿಯವ್ರ ಅಷ್ಟ್ರ ಬರ್ಬೇಕು ಅಂತ ಹೇಳ್ಯಾರ ಅವ್ರು. ಹ್ಞೂ, ಬರ್ರಿ ಬರ್ರಿ. ನೀ ಸರಿ ಸಾಹೇಬ, ನೀನು ಹಿಡಿತೇನೆ, ನೀ ಹಿಡಿಯಂಗಿಲ್ಲ, ನೀ ಸರಿ. ದೇವ್ರ ಹಿಡಿಯವ್ರ ಅಷ್ಟ್ರು ಬಾ ಅಂತ ಹೇಳ್ಯಾರ ಅವ್ರು.
ದೇವರು ಹೊರವರು
ಹೊರ ಅವರು. ಹ್ಞೂ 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 ನೀವು ಹಿಂದೆ ಸರ್ರಿ ಅಂತ ಹೆಣ್ಣು ಮಕ್ಳಿಗೆ ನೀವು ಬಡ್ಕೊಂಡ್ರು ನೀವು ಸರಿಯೋದಿಲ್ಲ. ನೀವು ತಗ್ಗೋ ಮರ ನೋಡಿಲ್ಲ, ತುಳಿದ್ರ ಅಂದ್ರೆ ನಿಮ್ಮ ತೊಡಿನ ಹೋಗ್ಬಿಡ್ತಾವ ಮತ್ತೆ ಹಾಳಾಗಿ ಹಂಗ ಮೈಯಾಗ ತುಂಬ್ತಾವು. ಸರಿ ಅಷ್ಟ್ರು ಬರ್ರಿ, ದೇವ್ರ ದೇವ್ರ ಯಾರ ಹಿಡಿಯೋರು ಅಷ್ಟ್ರು ಬರೋಣ. ಸರಿ ಸರಿ ಸರಿ
ಯಾರು ಗದ್ದಲ ಮಾಡ್ಬೇಡ್ರಿ.
ಸರಿ. ಅವ್ರನ್ನ ವಾಣಿ ಕರೆದ್ರ ಅಂದ್ರೆ ಅವ್ರು ಹೇಳ್ತಾವ್ರ ಅವ್ರ.
ಸ್ವಲ್ಪ ಸರಿ ಸರಿ ಅಕ್ಕಾರ, ನೀವು ಒಬ್ರೇ ಇದ್ದೀರಿ.
ಬಿಡ್ತಾರ ಅವ್ರ.
ಯಾರೂ ಗದ್ದಲ ಮಾಡ್ಬೇಡ್ರಿ.
ಅಷ್ಟ್ರು ರೌಂಡ್ ನಿಂದ್ರಿ, ಅಜ್ಜನ್ ಕಾಣ್ಬೇಕು ಅಣ್ಣ, ಅಜ್ಜನ ಎದುರಿಗೆ ಬೀಳ್ಬೇಕು ನೀವು ಅಷ್ಟ್ರು. ಅವ್ರು ಏನು ಆಶೀರ್ವಾದ ಕೊಡ್ತಾರ ಅಂತ ತೊಗೊಂಡ್ ಹೋಗ್ರಿ. ಅವ್ರು ಏನು ಹೇಳ್ತಾರ ನೋಡಿ ಹಾಕ್ಬೇಕು.
ಭಕ್ತರ ಬಾಯಿ ಗಪ್ ಮಾಡಂಪ.
ಭಕ್ತರು ಸುಮ್ಮನೆ ಇರ್ಬೇಕ್ರಿ.
ಇಷ್ಟು ಕುದುರೆಗಳು ಈ ವರ್ಷ moharam ಅಗದಿ ಜಳ ಭಾಳ ಐತಿ. ಎಷ್ಟು ಜಾಗೃತಿಲಿಂದ ಎಷ್ಟು ನಿಯತ್ಲಿಂದ ನೀವು ಮಾಡ್ಕೊಂಡಿರ್ತೀರಿ ಅಷ್ಟ ಊರಾಗ moharam ಚಂದ ಮಾಡಿ ಪದ್ಧತಿ ಪ್ರಕಾರ ಮಾಡ್ಬೇಕು. ನಿಮ್ಮ ನಿಮ್ಮ ಊರ ನಡೆಯಂತಿ ಹಂಗೈತಿ ಅದೇ ಥರ ಪದ್ಧತಿ ಪ್ರಕಾರ ಮಾಡಿ.
ಪದ್ಧತಿ ಹೇಳ್ರಿ ಅವ್ರಿಗೆ ಏನು ಎಲ್ಲ ಕುದುರೆಗೆ
ನಿಯತ್ತಿರ್ಬೇಕು, ತಾಬಂದಿರ್ಬೇಕು, ರೋಜಾ ಇರ್ಬೇಕು. ಗಂಧ ರಾತ್ರಿ ದಿವಸ ಇಷ್ಟು ಕುದುರೆ ಇಲ್ಲಿ ಬರ್ಬೇಕು. ಅಂದಾಗ ನಾನು ಸವಾರಿ ತುಂಬಿ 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 ಸಿಕ್ಕಳಿಸ್ತೀನಿ. ಈಗ
ಹಾಕ್ರಿ, ಹಾಕಿ ಹಾಕಿ ನಿಮ್ಮ ಹೆಸ್ರು
ನೆನೆಸ್ಬೋದು ಮತ್ತೆ.
ದೇವರು ಹೊರ ಕುದುರೆಗಳು ಇಷ್ಟೂರು ಒಂದೊಂದು ಗಜಲಿಂಬಿ ಹಣ್ಣು ಇಟ್ಟು ನನ್ನ ಗದ್ದಿಗೆ ಮ್ಯಾಗಿಟ್ಟು ಅಜ್ಜನ್ ಕೂಡ ದುವಾ ಮಾಡಿಸ್ಕೊಂಡು ಮೂರ ಮೂಗು ಮಟನು 3 ದಿನ ಜಾತ್ ಆಗೋ ಮಟನು ನಿಮ್ಮ ಜಾಗೃತಿಲಿಂದ ಇಟ್ಕೋ.
ಹಾಕ ಹಾಕ. ಕುದುರೆಗೆ ಹೇಳಾಕತ್ತೈತ್ರಿ ಇದ, ಕುದುರೆ ಎಷ್ಟ ತಿಳ್ಕೊಬೇಕು.
ಅಗ್ನಿ ಬಿರ್ಸೈತಿ
ನೀವ ಕಾಪಾಡ್ಬೇಕು ಅದನ್ನ. ಬಿರುಸೈತೆ ಅಂದ್ರೆ ಬಿರ್ಸ್ ಇರ್ತೈತ್ರಿ, ಅದನ್ನೆಲ್ಲ ನೀವು ಆಶೀರ್ವಾದ ಮಾಡಿ ಕಳ್ಸ್ರಿ.
ಎಷ್ಟ
ಮತ್ತೆ
ನಾನು ಏನು ಹೇಳಕತ್ತೀನಿ,
ನೀವ ಶಾಂತ ಮಾಡೋದ
ಗಂಧರಾತ್ರಿ ದಿವಸ ಎಲ್ಲ ಕುದುರೆಗಳು ಬರ್ರಿ, ನಿಯತ್ಲಿಂದ ನಡೀರಿ. ನಾ ಏನು ವಚನ ಕೊಟ್ಟಿರ್ತೀನಿ ಆ ವಚನ ನಾ ಪಾಲಿಸ.
ಹೇಳ್ರಿ, ಹೇಳ್ರಿ.
ಅಂದ್ರ ಮುಖಂಡರ ದೇವರು ಅದು ನನ್ನ ನಿಯಮ ಏನೈತಿ
ಹೇಳ್ರಿ ಸರ್. ಹೇಳ್ಬೇಕಲ್ಲ.
ಗುದ್ಲಿ ಹಾಕಿ ದಿವಸನ ಒಪ್ಪತ್ತು ಹಿಡಿಬೇಕು.
ಹೌದು ರೀ.
ಇದು ನನ್ನ ತತ್ವ.
ಹ್ಞೂ.
ಗುದ್ಲಿ ಹಾಕಿಂದ ಒಪ್ಪತ್ತು ಹಿಡಿದು ಆಗುಲಿಲ್ಲ ಅಂದ್ರೆ
ಹ್ಞೂ.
ದೇವರು ಕುಂತಿಂದ 5 ದಿವಸ ಅಗದಿ ಕಟ್ಟು ರೂಢ.
ಹ್ಞೂ.
ಒಂದು ಟೈಮ್ ಅಗದಿ ಕಟ್ಟ ಅಂತಂದ್ರ ಊರ ಉಪವಾಸ ಮಾಡಬೇಡ್ರಿ ಅಂತ ಹೇಳುದ್ರು ನಾನು.
ಹ್ಞೂ.
ಒಂದು ಹೊತ್ತ ಒಂದು ಟೈಮ್ ಹಣ್ಣು ಹಾಲು ತಗೋಬೋದು, ಏನಾರು ಒಟ್ಟು ನಾಷ್ಟಾನು ತಗೋಬೋದು.
ಹ್ಞೂ.
ಹೊಳಿಗೆ ನಮ್ಮನ್ನ ಒಗದು ಬರೋ ಮಟನು ಅನ್ನ ಕಚ್ಚಂಗ.
ಹ್ಞೂ.
ಇದನ್ನ ಯಾವ ಊರಾಗ ಯಾವ ಊರು ಕುದುರೆ ಪಾಲಿಸ್ತೈತಿ, ಯಾವ ಊರಾಗ ಅಗ್ಗದಿ ಯಜರಮ್ಮದಿಂದ moharam ಆಗುವಂಗ ಆಶೀರ್ವಾದ.
ಮಾಡ್ತೀರಿ?
ಗಂಧರಾತ್ರಿ ದಿವಸ ಎಲ್ಲರೂ ಬರ್ಬೇಕು. ಮುಖಂಡರ
ಹ್ಞೂ.
ಇದ್ರಾಗ ಒಂದೊಂದು ಊರಾಗ ಒಂದೊಂದು ಊರು ದೇವರು ಕುದುರೆ ದೇವರು.
ಹ್ಞೂ.